Hello friends, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಫೋರ್ ಟಕ್ ಬ್ಲೌಸಿನ ಪೇಪರ್ ಕಟ್ಟಿಂಗ್ ಹೇಳ್ಕೊಡ್ತೀನಿ. ಬಾಡಿ ಮೇಲಿಂದ ಮೆಷರ್ಮೆಂಟ್ ತೊಗೊಂಡು ಹೇಗೆ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಜಪರ್ಕರ್ ಹೊಲಿಗೆ ಶಾಸ್ತ್ರದಲ್ಲೂ ಕನ್ಸ್ಟ್ರಕ್ಷನ್ ಮುಖಾಂತರನೇ ಡ್ರಾಫ್ಟಿಂಗ್ ಮಾಡಿ ಕಟ್ಟಿಂಗ್ ಮಾಡೋದನ್ನ ಹೇಳ್ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನಮಗೆ four tuck blouse without waist band ಇದೆ. ನಾನು ಹೇಳ್ಕೊಡ್ತಾ ಇರೋದು ವೇಸ್ಟ್ ಬ್ಯಾಂಡ್ ಜೊತೆಗೆ ಫೋರ್ ಟಕ್ ಬ್ಲೌಸನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಬ್ಲೌಸಿನ ಸ್ಟೈಲ್ ಫೀಚರು. ಈ ವಿಡಿಯೋದಲ್ಲಿ back cutting, front cutting, waist band ಕಟ್ಟಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಲೀವ್ನ ಮತ್ತು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ, ನೆಕ್ ಫಿನಿಶ್ ಮಾಡೋದಕ್ಕೆ ಕ್ರಾಸ್ ಪಟ್ಟಿ ಇವೆಲ್ಲವನ್ನು ಹೇಳ್ಕೊಡ್ತೀನಿ. ಮೆಷರ್ಮೆಂಟ್ಗಳನ್ನ ಹೇಳ್ತಾ ಇದ್ದೀನಿ. ಬ್ಲೌಸ್ ಲೆಂತು ಅಂದರೆ ಪೂರ್ಣ ಉದ್ದ ಹದಿನಾಲ್ಕು ಇಂಚು, ಶೋಲ್ಡರು ಭುಜ ಹದಿನೈದು ಇಂಚು, ಹಾರ್ಮೋಲ್ ರೌಂಡು ಕಂಕುಳಿನ ಸುತ್ತಳತೆ ಹದಿನಾರು ಇಂಚು, ಅಪ್ಪರ್ ಚೆಸ್ಟು ಮೇಲ್ಭಾಗದ ಎದೆ ಸುತ್ತಳತೆ ಮೂವತ್ತೇಳು ಇಂಚು, ಚೆಸ್ಟು ಎದೆಯ ಸುತ್ತಳತೆ ಮೂವತ್ತೆಂಟು ಇಂಚು, ವೇಸ್ಟು ಸೊಂಟದ ಸುತ್ತಳತೆ ಮೂವತ್ತಿಂಚು, ಬಸ್ಟ್ ಪಾಯಿಂಟು ಬಸ್ಟ್ ಪಾಯಿಂಟು ಇಲ್ಲಿಂದ ಇಲ್ಲಿಗೆ ತೊಗೊತೀವಿ ಏಳುವರೆ ಇದೆ. ಬಸ್ಟ್ ಪಾಯಿಂಟ್ ಲೆಂತು ಒಂಬತ್ತುವರೆ ಇದೆ, ಅದನ್ನು ಭುಜದಿಂದ ಈ ಪಾಯಿಂಟ್ವರೆಗೂ ತೊಗೊತೀವಿ. ಫ್ರಂಟ್ ನೆಕ್ ಡೀಪು ಮುಂಭಾಗದ ಕುತ್ತಿಗೆ ಅಳ ಏಳು ಇಂಚು, ಹಿಂಭಾಗದ ಕುತ್ತಿಗೆ ಅಳ ಹನ್ನೊಂದು ಇಂಚು. ಬಾಡಿ ಮೇಲಿಂದ ಮೆಷರ್ಮೆಂಟ್ ಹೇಗೆ ತೊಗೊಳ್ಳೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ವಿವರಿಸಿದ್ದೀನಿ. ಆ ವಿಡಿಯೋ ಲಿಂಕು ಮೇಲೆ ಐ ಬಟನಲ್ಲಿ ಬರ್ತಾಯಿದೆ. ನೀವು ನೋಡಿಲ್ಲ ಅಂತಂದರೆ I button ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆ ವಿಡಿಯೋ ಸಿಗುತ್ತೆ. ನೀವು ಅಲ್ಲಿಂದ ಅಳತೆ ಹೇಗೆ ಮಾಡೋದು ಅಂತ ನೋಡಿಬಿಟ್ಟು ಅಳತೆ ತೆಗೆದು ಬರೆದಿಟ್ಕೊಬೇಕು. ಬ್ಲೌಸ್ ಕಟ್ಟಿಂಗಲ್ಲಿ ಮುಖ್ಯವಾದ ಅಳತೆ ಎದೆಯ ಸುತ್ತಳತೆ. ಎದೆಯ ಸುತ್ತಳತೆ ಇಲ್ಲಿ ಮೂವತ್ತೆಂಟು ಇಂಚಿದೆ. ನಾವು ಕಟ್ಟಿಂಗಲ್ಲಿ ಜಾಸ್ತಿ ಅಳತೆಯನ್ನು ಬಳಸೋದು ಈ ಎದೆ ಸುತ್ತಳತೆಯನ್ನು ಬಳಸ್ತೀವಿ. ಇದ್ರ ಸುತ್ತನೇ ನಮ್ಮ ಅಳತೆಗಳು ಇರುತ್ತೆ. ಒಂದು ಎದೆ ಸುತ್ತಳತೆ, ಇನ್ನೊಂದು ಉದ್ದ. ದೊಡ್ಡ ಪೇಪರ್ ಪ್ಯಾಟ್ರನ್ನ ರೆಕಾರ್ಡಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಈ ರೀತಿ ಚಿಕ್ಕ ಪೇಪರ್ ಪ್ಯಾಟ್ರನ್ಗಳನ್ನ ಮಾಡಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ನಾನು ಪೇಪರ್ ಸ್ಕೇಲಲ್ಲಿ ಒನ್ ಫೋರ್ತ್ ಇಂಚಲ್ಲಿ ಮಾಡಿರೋದು. ನೀವು ಸಹ ಇದೇ ರೀತಿ ಚಿಕ್ಕದು ಪೇಪರ್ ಪ್ಯಾಟ್ರನ್ ಮಾಡ್ಕೊಬೇಕು ಅಂತಂದರೆ ಕಮೆಂಟಲ್ಲಿ ಕೇಳಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಪೇಪರ್ ಪ್ಯಾಟ್ರನ್ ಕಟ್ ಮಾಡೋದಕ್ಕೆ ನಾನಿಲ್ಲಿ ಬ್ರೌನ್ ಶೀಟ್ ತೊಗೊಂಡಿದ್ದೀನಿ. ಬ್ರೌನ್ ಶೀಟ್ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ನ್ಯೂಸ್ ಪೇಪರಲ್ಲಿ ಮಾರ್ಕಿಂಗ್ ಮಾಡೋದು ಕಾಣೋದಿಲ್ಲ, ಆದ್ದರಿಂದ ನಾನಿಲ್ಲಿ ಬ್ರೌನ್ ಶೀಟ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬ್ರೌನ್ ಶೀಟ್ ಇಲ್ಲ ಅಂದರೆ ಕೆ ಜಿ ಕಾರ್ಡ್ಬೋರ್ಡ್ ಶೀಟು ಅಥವಾ ಇನ್ಯಾವುದಾದ್ರೂ ಪ್ಲೈನ್ ಶೀಟನ್ನು ತೊಗೊಂಡ್ರೆ ಆಗುತ್ತೆ. ಇದರ ಅಳತೆ ಉದ್ದ ಹದಿನೈದು ಇಂಚಿದೆ, ಹಾಗೆಯೇ ಅಗಲನೂ ಹದಿನೈದು ಇಂಚಿದೆ. ಇದಕ್ಕಿಂತ ಜಾಸ್ತಿ ತೊಗೊಂಡ್ರೂ ಆಗುತ್ತೆ, ಆದರೆ ಇದಕ್ಕಿಂತ ಕಡಿಮೆ ತೊಗೊಂಡ್ರೆ ಕಟ್ಟಿಂಗ್ ಮಾಡೋದಕ್ಕೆ ಪೇಪರ್ ಸಾಲ್ಟೇಜ್ ಆಗುತ್ತೆ. ಆದ್ದರಿಂದ ಇಷ್ಟೇ ಅಳತೆಯ ಪೇಪರ್ನ ನೀವು ತೊಗೊಬೇಕಾಗತ್ತೆ.
ಕೆಳಗಡೆ ಒಂದು ಸ್ಟ್ರೈಟ್ ಲೈನನ್ನು ಹಾಕ್ಕೊತಾ ಇದ್ದೀನಿ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಇಲ್ಲಿ ನಮ್ಗೆ ಎಷ್ಟು ಬೇಕು ಅಂತಂದರೆ ಹದಿನೈದು ಇಂಚ್ ಬೇಕು ಟೋಟಲಿ. ಕೆಳಗಡೆ ಅರ್ಧ ಇಂಚು, ಮೇಲ್ಗಡೆ ಹೊಲಿಯೋದಕ್ಕೆ ಅರ್ಧ ಇಂಚು. ಕೆಳಗಡೆ ಬಟ್ಟೆ ಫೋಲ್ಡಿಂಗ್ ಮಾಡ್ತೀವಲ್ಲ ಅದಕ್ಕೆ ಅರ್ಧ, ಮೇಲ್ಗಡೆ ಶೋಲ್ಡರ್ ಜಾಯಿನ್ ಮಾಡ್ತೀವಲ್ಲ ಅದಕ್ಕೆ ಅರ್ಧ. ಟೋಟಲ್ ಆಗಿ ನಮಗೆ ಇಲ್ಲಿ ಹದಿನೈದು ಇಂಚ್ ಸಿಗುತ್ತೆ. ಹದಿನಾಲ್ಕು ಅರ್ಧ ಪ್ಲಸ್ ಅರ್ಧ ಟೋಟಲು ಹದಿನೈದು ಇಂಚ್ ಸಿಗುತ್ತೆ. ಎರಡೂ ಕಡೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನನ್ನು ಎಳ್ಕೊಬೇಕು. ಅಂದರೆ ಎರಡು ಗೆರೆ ಇರುತ್ತಲ್ಲ, ಆ ಎರಡು ಗೆರೆಗಳನ್ನ ಎಳ್ಕೊಬೇಕು. ಈಗ ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಗೆರೆಗಳನ್ನ ಎಳ್ಕೊಬೇಕು. ಕೆಳಗಡೆ ಒಂದು ಗೆರೆ ಎಳೆದೆ, ಮೇಲ್ಗಡೆ ಎರಡು ಗೆರೆ ಬರುತ್ತೆ. ಇದೊಂದು ಮತ್ತು ಇನ್ನೊಂದು ಗೆರೆ, ಇದು ಅರ್ಧ ಇಂಚಿರುತ್ತೆ. ಇಲ್ಲಿಂದ ಇಲ್ಲಿಗೆ ನೆಕ್ ವಿಡ್ತ್ ಇಡಬೇಕು, ಹಾಗೆ ಶೋಲ್ಡರ್ ವಿಡ್ತನ್ನು ಇಡಬೇಕು. ನಮ್ಗೆ ಶೋಲ್ಡರ್ ಇಲ್ಲಿರೋದು ಹದಿನೈದು, ಹದಿನೈದನ್ನು ಅರ್ಧ ಮಾಡಿದ್ರೆ ಏಳುವರೆ ಬರುತ್ತೆ. ಏಳುವರೆ ಪೂರ್ತಿ ಇಟ್ಬಿಟ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದಕ್ಕೇನು ಮಾಡಬೇಕು ಅಂದರೆ ಎದೆ ಸುತ್ತಳತೆ ಇದೆಯಲ್ಲ ಮೂವತ್ತೆಂಟು, ಮೂವತ್ತೆಂಟನ್ನು ಹನ್ನೆರಡರಿಂದ ಡಿವೈಡ್ ಮಾಡಬೇಕು. ಹನ್ನೆರಡರಿಂದ ಡಿವೈಡ್ ಮಾಡಿದ್ರೆ ಮೂರು ಪಾಯಿಂಟ್ ಒಂದು ಐದು ಬರುತ್ತೆ. ಬಂದ ಮೆಷರ್ಮೆಂಟಲ್ಲಿ ಅರ್ಧ ಇಂಚನ್ನು ಮೈನಸ್ ಮಾಡಿ ಇಡಬೇಕು. ಇಲ್ಲಿ ಎರಡು ಪಾಯಿಂಟ್ ಆರು ಬರ್ತಾಯಿದೆ. ನಾನು ಎರಡೂವರೆ ರೌಂಡ್ ಫಿಗರ್ ಆಗಿ ತೊಗೊಂಡು ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ ವಿಡ್ತನ್ನು ಮಾರ್ಕ್ ಮಾಡಿದ್ಮೇಲೆ ಈಗ ಶೋಲ್ಡರ್ನ ತೊಗೊತಾ ಇದ್ದೀನಿ. ಶೋಲ್ಡರು ಎರಡರಿಂದ ಮೂರು ಇಂಚು ಅಥವಾ ಮೂರುವರೆ ಇಂಚುವರೆಗೂ ತೊಗೊಬೋದು. ಆದರೆ ನಾನಿಲ್ಲಿ ಮೂರು ಇಂಚು ತೊಗೊತಾ ಇದ್ದೀನಿ. ಸ್ಟಿಚಿಂಗಿಗೋಸ್ಕರ ಕಾಲು ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಇವೆಲ್ಲ ಟೋಟಲ್ ಮಾಡಿದ್ರೆ ನಮಗೆ ಐದು ಮುಕ್ಕಾಲು ಬರುತ್ತೆ. ಚೆಸ್ಟ್ ಲೈನನ್ನು ಡ್ರಾ ಮಾಡೋಣ. ಚೆಸ್ಟ್ ಲೈನನ್ನು ಎಷ್ಟಕ್ಕೆ ಡ್ರಾ ಮಾಡಬೇಕು ಅಂದರೆ ಎದೆಯ ಸುತ್ತಳತೆಯ ಆರನೇ ಒಂದು ಭಾಗ. ಆರನೇ ಒಂದು ಭಾಗ ನಮಗೆ ಆರು ಇಪ್ಪತ್ತು ಬರ್ತಾಯಿದೆ. ರೌಂಡ್ ಫಿಗರಾಗಿ ನಾನು ಆರೂವರೆ ತೊಗೊತಾ ಇದ್ದೀನಿ. ಆರೂವರೆ ತೊಗೊಂಡು ಒಂದು ಸ್ಟ್ರೈಟ್ ಲೈನನ್ನು ಎಳ್ಕೊಬೇಕು. ಈ ರೀತಿ ಸ್ಟ್ರೈಟ್ ಲೈನ್ನ ಎಳ್ಕೊಂಡ್ಮೇಲೆ ಮೇಲ್ಗಡೆ ಐದು ಮುಕ್ಕಾಲ್ಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದೇ ಐದು ಮುಕ್ಕಾಲ್ಗೆ ಕೆಳಗಡೆನೂ ಮಾರ್ಕ್ ಮಾಡಿಕೊಂಡು ನೇರವಾಗಿ ಒಂದು ಗೆರೆಯನ್ನು ಎಳ್ಕೊಬೇಕು. ಇಲ್ಲಿಂದ ಇಲ್ಲಿಗೆ ಬ್ಯಾಕ್ ಆರ್ಮೋಲ್ ಮಾರ್ಕ್ ಮಾಡೋಕ್ಕೋಸ್ಕರ ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಆ ಮಾರ್ಕನ್ನು ಈ ರೀತಿ ಫ್ರೆಂಚ್ ಕರ್ವಿಂದ ಶೇಪ್ ಕೊಡಬೇಕು. ನಿಮ್ಮ ಹತ್ರ ಫ್ರೆಂಚ್ ಕರ್ವ್ ಇಲ್ಲ ಅಂತಂದರೆ ಹಾಗೆ ಕೈಯಲ್ಲಿ ಶೇಪ್ ಕೊಡೋಕ್ಕೆ ಟ್ರೈ ಮಾಡಿ. ಸ್ವಲ್ಪ ನೀಟಾಗೆ ಶೇಪ್ ಬರಬೇಕು, ಆ ರೀತಿ ಶೇಪನ್ನು ಕೊಡಿ. ಚೆಸ್ಟ್ ಮೆಷರ್ಮೆಂಟ್ನ ಇಡ್ತಾ ಇದ್ದೀನಿ. ಚೆಸ್ಟ್ ಮೆಷರ್ಮೆಂಟ್ ಎಷ್ಟು ಬರುತ್ತೆ ಅಂದರೆ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ. ನಾಲ್ಕನೇ ಒಂದು ಭಾಗ ನಮಗೆ ಇಲ್ಲಿ ಒಂಬತ್ತುವರೆ ಬರುತ್ತೆ. ಬ್ಯಾಕಲ್ಲಿ ನಾವು ಒಂದು ಅರ್ಧ ಇಂಚು ಮೈನಸ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ಇಲ್ಲಿ ನಾವು ಡಾಟ್ ಹಿಡಿಯೋದಿಲ್ಲ. ಕಂಕಳ ಹತ್ರ ಒಂದು ಡಾಟ್ ಬರುತ್ತಲ್ಲ ಫ್ರಂಟಲ್ಲಿ, ಆ ಡಾಟನ್ನು ಹಿಡಿಯಲ್ಲ. ಆದ್ದರಿಂದ ಇಲ್ಲಿ ಒಂದು ಅರ್ಧ ಇಂಚನ್ನು ಮೈನಸ್ ಮಾಡ್ತಾಯಿದ್ದೀವಿ.
ಆರ್ಮೋಲು ಕರೆಕ್ಟ್ ಮೆಷರ್ಮೆಂಟ್ ಬಂದಿದೆಯಾ ಅಂತ ನೋಡೋಣ. ಆರ್ಮೋಲ್ ನಮಗಿಲ್ಲಿ ಹದಿನಾರು ಇಂಚಿರೋದು, ಹದಿನಾರನ್ನು ಅರ್ಧ ಮಾಡಿದ್ರೆ ಎಂಟು ಬರುತ್ತೆ. ಎಂಟು ಇಂಚನ್ನು ಮೆಷರ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ಲೈನ್ ಹತ್ರ ಹೊಲಿಯೋದಕ್ಕೆ ಬಿಟ್ಟಿದ್ವಲ್ಲ, ಅದು ಬಿಟ್ಟು ಮೆಷರ್ ಮಾಡಬೇಕು. ಒಂದು ಕಾಲು ಇಂಚು ಎಕ್ಸ್ಟ್ರಾ ಬರ್ತಾಯಿದೆ, ಆ ಕಾಲು ಇಂಚನ್ನು ಹಿಂದಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ ಡೀಪನ್ನು ಎರಡೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಂದನೇ ತೊಗೊಬೇಕು. ಅಲ್ಲಿಂದ ಹನ್ನೊಂದು ಇಂಚಿಗೆ ತೊಗೊತಾ ಇದ್ದೀವಿ. ಕೆಳಗಡೆನೂ ಅರ್ಧ ಇಂಚು ಸ್ಟಿಚಿಂಗ್ ಹೋಗೋದ್ರಿಂದ ಆ ಮೇಲ್ಗಡೆ ಅರ್ಧ ಇಂಚು ಇಲ್ಲಿ ಕೆಳಗಡೆ ಸ್ಟಿಚಿಂಗಿಗೆ ಹೋಗಿ ಸಮ ಆಗಿಬಿಡುತ್ತೆ. ನೆಕ್ ವಿಡ್ತನ್ನು ಮೇಲೆ ಎಷ್ಟಿದೆಯೋ ಅಷ್ಟೇ ಇಡಬಾರ್ದು. ಮೇಲೆ ಎರಡೂವರೆ ತೊಗೊಂಡಿದ್ವಿ, ಆ ಎರಡೂವರೆಗೆ ಒಂದು ಇಂಚನ್ನು ಸೇರಿಸಿ ಇಡಬೇಕು. ಟೋಟಲಾಗೆ ಮೂರುವರೆ ಬರುತ್ತೆ. ಮೂರುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಇದನ್ನು ಸ್ಕ್ವಯರ್ ಮಾಡ್ಕೊಳ್ಳಿ. ಇಲ್ಲಿ ಏನಕ್ಕೆ ಅಗಲ ತೊಗೊತೀವಿ ಅಂತ ಕಟ್ಟಿಂಗ್ ಮಾಡೋವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ನೀವು ಯಾವುದೇ ಶೇಪನ್ನು ಕೊಡ್ಬೋದು, ಸ್ಕ್ವಯರ್ ಕೂಡ ಇಟ್ಕೊಳ್ಬೋದು. ನಾನಿಲ್ಲಿ ರೌಂಡ್ ಶೇಪನ್ನು ಕೊಡ್ತಾಯಿದ್ದೀನಿ. ಮುಕ್ಕಾಲು ಇಂಚಿಗೆ ಒಂದು ಡಾಟ್ ಇಟ್ಟು ಶೇಪನ್ನು ಕೊಡಿ. ವೇಸ್ಟ್ ಮೆಜರ್ಮೆಂಟ್ ಇಡೋಣ, ಅಂದರೆ ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಮೂವತ್ತು ಇಂಚಿದೆ. ಮೂವತ್ತು ಇಂಚನ್ನು ನಾಲ್ಕು ಭಾಗ ಮಾಡಿದ್ರೆ ಏಳುವರೆ ಬರುತ್ತೆ. ಏಳುವರೆಗೆ ಒಂದು ಇಂಚನ್ನು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀವಿ. ಏನಕ್ಕೆ ಅಂದರೆ ಡಾಟ್ ಹಿಡಿಯೋದಕ್ಕೆ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡಬೇಕು. ಸೊಂಟದ ಸುತ್ತಳತೆ ಇಟ್ವಲ್ಲ ಇಲ್ಲಿ ಎಂಟೂವರೆ, ಎಂಟೂವರೆನ ತೊಗೊಂಡು ಅರ್ಧ ಮಾಡ್ಕೊಬೇಕು. ಅರ್ಧ ಮಾಡಿಕೊಂಡು ಈ ಡಾಟ್ಗೆ ಮಾರ್ಕ್ ಮಾಡ್ಕೊಬೇಕು. ಎಂಟೂವರೆನ ಅರ್ಧ ಮಾಡಿದ್ರೆ ನಾಲ್ಕು ಕಾಲು ಬರುತ್ತೆ. ನಾಲ್ಕು ಕಾಲಿಗೆ ಮಾರ್ಕ್ ಮಾಡಿಕೊಂಡು ಅದೇ ನಾಲ್ಕು ಕಾಲಿಗೆ ಮಾರ್ಕ್ ಮಾಡಿದ್ವಲ್ಲ, ಅದರಿಂದ ಮೇಲಕ್ಕೆ ನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಡಾಟ್ ಲೈನನ್ನು ಡ್ರಾ ಮಾಡ್ಕೊಬೇಕು. ಡಾಟ್ ಅಗಲನ ಇಲ್ಲಿ ಅರ್ಧ ಇಂಚು ತೊಗೊಂಡಿದ್ದೀನಿ, ಅಂದರೆ ಟೋಟಲಾಗಿ ಒಂದು ಇಂಚು ಬಿಟ್ಟಿದ್ವಿ. ಅರ್ಧ ಇಂಚು ಆ ಕಡೆ, ಅರ್ಧ ಇಂಚು ಈ ಕಡೆ ಅಂತ ಒಂದು ಇಂಚನ್ನು ಬಿಟ್ಟಿದ್ವಿ. ಮಾರ್ಕ್ ಹಾಕ್ಕೊಂಡು ಡಾಟ್ ಲೈನನ್ನು ಡ್ರಾ ಮಾಡಿ. ಚೆಸ್ಟ್ನ ನಾಲ್ಕನೇ ಒಂದು ಭಾಗ ತೊಗೊಂಡಿದ್ವಲ್ಲ ಆ ಪಾಯಿಂಟಿಂದ ವೇಸ್ಟ್ ರೌಂಡನ್ನ ನಾಲ್ಕನೇ ಒಂದು ಭಾಗ ತೊಗೊಂಡಿದ್ವಲ್ಲ ಆ ಪಾಯಿಂಟ್ಗೆ ಲೈನ್ ಎಳ್ಕೊಬೇಕು. ಹಾಗೆಯೇ ಎರಡು ಇಂಚು ಎಕ್ಸ್ಟ್ರಾ ಬಿಡ್ತಾಯಿದ್ದೀನಿ ಸ್ಟಿಚಿಂಗಿಗೋಸ್ಕರ. ಒಂದೂವರೆ ಇಂಚು ತೊಗೊಂಡ್ರೂ ಸಾಕಾಗುತ್ತೆ. ಶೋಲ್ಡರ್ ಹತ್ರ ನಾವು ಐದು ಮುಕ್ಕಾಲು ಇಟ್ಕೊಂಡಿದ್ವಲ್ಲ, ಅದು ಹೇಗೆ ನಿಮಗೆ ಅನುಕೂಲ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಇಲ್ಲಿ ಒಂದು ಲೈನ್ ಎಳ್ಕೊಬೇಕು. ನೆಕ್ ಶೇಪ್ ಕೊಟ್ಟಿದ್ದೀವಲ್ಲ, ಇಲ್ಲಿವರೆಗೂ ಒಂದು ಕಟ್ಟನ್ನು ಕೊಡಬೇಕು.
ಲೈನ್ ಹಾಕಿದ್ವಲ್ಲ ಅದ್ರ ಮೇಲೆ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಈ ಲೈನ್ ಮಾರ್ಕಿಂದ ಏಳುವರೆಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಏಳುವರೆ ಮಾರ್ಕ್ ಹಾಕ್ತಿದ್ದೀವಲ್ಲ, ಇದು ಶೋಲ್ಡರ್ನ ಅರ್ಧ ಭಾಗ, ಹದಿನೈದು ಇಂಚು ಶೋಲ್ಡರ್ ಇತ್ತು, ಅದರ ಅರ್ಧ ಭಾಗ. ಈಗ ಎರಡು ಪಿನ್ ಹಾಕ್ಕೊಳ್ಳಿ. ನೆಕ್ಕಿಂದ ಕೆಳಗಡೆ ಪೀಸ್ ಇದೆಯಲ್ಲ, ಅದಕ್ಕೆ ಎರಡು ಪಿನ್ ಹಾಕ್ಕೊಂಡು ಈ ಡಾಟನ್ನು ಇಟ್ಕೊಳ್ಳಿ. ಈ ಡಾಟನ್ನು ಇಟ್ಕೊಂಡಿದ್ದ ತಕ್ಷಣ ಮೇಲ್ಗಡೆ ಅದು ಶಿಫ್ಟ್ ಆಗುತ್ತೆ. ಶೋಲ್ಡರ್ ಹತ್ರ ಶಿಫ್ಟಾಗಿ ಏಳುವರೆ ಇಂಚಿಗೆ ಕರೆಕ್ಟಾಗಿ ಬಂದು ನಿಂತ್ಕೊಳ್ಳುತ್ತೆ. ಶೋಲ್ಡರು ಡ್ರಾಪ್ ಆಗಬಾರ್ದು ಅಂದರೆ ನೀವು ಸಹ ಬಟ್ಟೆ ಮೇಲೆ ಇದೇ ರೀತಿ ಕಟಿಂಗ್ ಮಾಡಬೇಕು. ಮಾರ್ಕಿನ ಮೇಲೆ ನೀಟಾಗಿ ಕಟ್ ಮಾಡ್ಕೊಬೇಕು. ಈ ಶೇಪು ಯಾವ ರೀತಿ ಬಂದಿದೆಯೋ ಅದೇ ರೀತಿ ಕಟ್ ಮಾಡಬೇಕು. ನೆಕ್ ಶೇಪ್ ಹತ್ರನೂ ಅಷ್ಟೇ ಕಟ್ ಮಾಡ್ಕೊಬೇಕು. ವೇಸ್ಟ್ ರೌಂಡ್ ಹತ್ರ ಡಾಟ್ ಹಿಡ್ದಿರ್ತೀವಲ್ಲ, ಅದನ್ನು ಈ ರೀತಿ ಹಿಡ್ಕೊಂಡು ಒಂದು ಗೆರೆ ಹಾಕ್ಕೊಬೇಕು. ಒಂದು ಸ್ಟ್ರೈಟ್ ಲೈನನ್ನು ಹಾಕಬೇಕು. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬರ್ತಿದೆ ನೋಡಿ, ಅದನ್ನು ಕಟ್ ಮಾಡಬೇಕು. ಅದಕ್ಕೋಸ್ಕರ ಲೈನನ್ನು ಹಾಕ್ಕೊಬೇಕು. ತೋಳಿನ ಕೆಳಗಡೆ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ರಿಂಕಲ್ಸ್ ಬರುತ್ತೆ, ಆದ್ದರಿಂದ ಈ ಎಕ್ಸ್ಟ್ರಾ ಬಟ್ಟೆನ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಕಟ್ ಮಾಡಬೇಕು. ಕಟ್ಟಿಂಗ್ನ ಈ ರೀತಿ ಮಾಡ್ಕೊಬೇಕು. ಬ್ಯಾಕ್ ಕಟ್ಟಿಂಗ್ ಆಯಿತು. ಇವಾಗ ಫ್ರಂಟನ್ನು ಕಟ್ ಮಾಡೋಣ. ಬ್ಯಾಕ್ಗಿಂತ ಫ್ರಂಟು ಸ್ವಲ್ಪ ಉದ್ದ ಇರುತ್ತೆ. ಏನಕ್ಕೆ ಉದ್ದ ಇರುತ್ತೆ ಅಂದರೆ ನೋಡಿ, ಈ ರೀತಿ ಸ್ಟಿಚ್ ಆದಮೇಲೆ ಬಟ್ಟೆ ಮೇಲಕ್ಕೆ ಹೊರ್ಟೋಗ್ಬಿಡುತ್ತೆ. ಇಲ್ಲಿ ವೇಸ್ಟ್ ಬ್ಯಾಂಡನ್ನು ಕೊಡ್ತೀವಿ, ಆದ್ದರಿಂದ ಫ್ರಂಟನ್ನು ಸ್ವಲ್ಪ ಉದ್ದ ತೊಗೊಳ್ತೀವಿ. ಈ ರೀತಿ ಮೇಲೆ ಹೋಗಿದ್ದಕ್ಕೆ ಕೆಳಗಡೆ ವೇಸ್ಟ್ ಬ್ಯಾಂಡನ್ನು ಕೊಡ್ತೀವಿ. ಎರಡು ಇಂಚು ವೇಸ್ಟ್ ಬ್ಯಾಂಡ್ ಬರುತ್ತೆ. ಫಸ್ಟು ಹಿಂದೆ ಎಷ್ಟು ತೊಗೊಂಡಿದ್ವಿ, ಹದಿನೈದು ಇಂಚು ತೊಗೊಂಡಿದ್ವಿ, ಅಷ್ಟನ್ನೇ ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ್ಲೂ ಹದಿನೈದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಎಣ್ಣ ಹೇಳ್ಕೊತಾ ಇದ್ದೀನಿ. ಮೇಲ್ಗಡೆ ಅರ್ಧ ಇಂಚಿಗೆ ಒಂದು ಗೆರೆನ ಎಳ್ಕೊಳ್ಳೋಣ. ಸೈಡಲ್ಲಿ ಅರ್ಧ ಇಂಚಿಗೆ ಒಂದು ಗೆರೆ ಎಳೆಯೋಣ.
ಈ ಗೆರೆ ಏನಕ್ಕೆ ಹಾಕೊಳ್ಳೋದು ಅಂದರೆ ನೋಡಿ, ಈ ರೀತಿ ಡಾಟನ್ನು ಹಿಡಿದ ತಕ್ಷಣ ಎರಡು ಡಾಟ್ ಹಿಡಿತೀವಲ್ಲ, ಆವಾಗ ಇಲ್ಲಿ ಸ್ಟ್ರೈಟ್ ಇರೋದು ಮುಂದಕ್ಕೆ ಬಂದ್ಬಿಡುತ್ತೆ ಸ್ವಲ್ಪ ಬಟ್ಟೆ. ಅದಕ್ಕೆ ಈ ಬಟ್ಟೆನ ಕಟ್ ಮಾಡಾಕ್ಬಿಡ್ತೀವಿ. ಅದಕ್ಕೋಸ್ಕರ ಈ ಅರ್ಧ ಇಂಚನ್ನ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಈ ರೀತಿ ಗೆರೆ ಹಾಕೊಂಡ್ಮೇಲೆ ಬ್ಯಾಕ್ ಪಾರ್ಟನ್ನು ಇಟ್ಟು ಮಾರ್ಕ್ ಹಾಕ್ಕೊಬೇಕು. ಈ ಪಾರ್ಟು ಇಲ್ಲಿಗೆ ಟಚ್ ಆಗಬೇಕು, ಈ ಗೆರೆಗೆ ಟಚ್ ಆಗಬೇಕು. ಆ ರೀತಿ ಇಟ್ಕೊಂಡು ಶೋಲ್ಡರ್ ಹತ್ರ ಮಾರ್ಕ್ ಮಾಡ್ಕೊಳ್ಳಿ. ಶೋಲ್ಡರ್ ಹತ್ರ ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ಗೆರೆ ಹೇಗಿದೆಯೋ ಹಾಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಬೇಕು. ಈಗ ಚೆಸ್ಟ್ ಲೈನನ್ನು ಎಳ್ಕೊಳ್ಳೋಣ. ಚೆಸ್ಟ್ ಲೈನನ್ನು ಎಳ್ಕೊಂಡಿದ್ದೀನಿ. ನೆಕ್ ಡೀಪನ್ನು ಹೇಳೋಣ. ನೆಕ್ ಡೀಪ್ ಎಷ್ಟಿದೆ ಅಂದರೆ ಏಳು ಇಂಚಿದೆ. ಏಳು ಇಂಚು ಎಷ್ಟಿದೆಯೋ ಅಷ್ಟನ್ನೇ ಇಡೋಣ. ಇದನ್ನು ಸ್ಕ್ವೇರ್ ಮಾಡ್ಕೊಂಡ್ವಿ. ನಿಮಗಿಲ್ಲಿ ಯಾವ ಶೇಪ್ ಬೇಕೋ ಅಥವಾ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ಇಟ್ಕೊಬೋದು. ನಾನಿಲ್ಲಿ ಪ್ಲೇನಾಗಿ ರೌಂಡ್ ಇಡ್ತಾ ಇದ್ದೀನಿ ನೋಡಿ, ಈ ರೀತಿ ಇಡಬೇಕು. ಇದಕ್ಕೆ ಲೈನ್ ಹೇಳ್ಕೊಳ್ಳೋಣ. ಹಾಗೇನೆ ಹೇಗಿತ್ತೋ ಹಾಗೆ ಲೈನ್ ಹೇಳ್ಕೊಳ್ಳೋಣ. ಲೈನ್ ಹೇಳ್ಕೊಂಡ್ಮೇಲೆ ಇಲ್ಲಿ ಈ ಲೈನಿಂದ ಅರ್ಧ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕೋಣ. ಹಾಕಿದ್ಮೇಲೆ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ನೋಡಿ, ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಶೇಪನ್ನು ಕೊಡಬೇಕು. ಎದೆಯ ಸುತ್ತಳತೆ ಮೂವತ್ತೆಂಟು ಇಂಚಿದೆ. ಮೂವತ್ತೆಂಟು ಇಂಚನ್ನು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಒಂಬತ್ತುವರೆ ಬರುತ್ತೆ. ಒಂಬತ್ತುವರೆನ ಈ ಲೈನಿಂದ ಇಡಬೇಕು, ಹಿಂದಗಡೆ ಈ ಲೈನಿಂದ ಇಡಬಾರ್ದು. ನೋಡಿ, ಒಂಬತ್ತುವರೆ ಇಲ್ಲಿಗೆ ಬರ್ತಾ ಇದೆ. ಇಲ್ಲಿ ಎಷ್ಟು ಬರುತ್ತೋ ಅಷ್ಟನ್ನೇ ಇಡ್ತೀವಿ, ಏನು ಮೈನಸ್ ಮಾಡಲ್ಲ. ಏನಕ್ಕೆ ಅಂದರೆ ಇಲ್ಲೊಂದು ಡಾಟ್ ಬರುತ್ತೆ, ಅದಕ್ಕೋಸ್ಕರ ಮೈನಸ್ ಮಾಡ್ದಲೆ ಹಾಗೆ ಇಡ್ತೀವಿ. ಈಗ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ಆರ್ಮೋಲ್ ರೌಂಡು ನಮಗೆ ಎಂಟು ಬರುತ್ತೆ. ಅಂದರೆ ಹದಿನಾರು ಇಂಚನ್ನ ಅರ್ಧ ಮಾಡಿದ್ರೆ ಎಂಟು ಬರುತ್ತೆ. ಎಂಟನ್ನ ನೋಡಿ ಇಲ್ಲಿಗೆ ಎಂಟು ಬರುತ್ತೆ. ಇಲ್ಲೊಂದು ಮುಕ್ಕಾಲು ಇಂಚು ನಮಗೆ ಎಕ್ಸ್ಟ್ರಾ ಸಿಗುತ್ತೆ. ಈ ಮುಕ್ಕಾಲು ಇಂಚನ್ನ ಇಲ್ಲೊಂದು ಡಾಟ್ ಬರುತ್ತಲ್ಲ, ಆ ಡಾಟ್ಗೆ ಮುಕ್ಕಾಲು ಇಂಚನ್ನ ತಗೊಂಡು ಸಮ ಮಾಡ್ಕೊತೀವಿ. ಇಲ್ಲಿ ಬಸ್ಟ್ ಲೆಂತ್ ನೋಡೋಣ. ಬಸ್ಟ್ ಲೆಂತು ನಮಗೆ ಒಂಬತ್ತುವರೆ ಇದೆ. ನೋಡಿ, ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗಿಗೆ ಬಿಟ್ಟಿದ್ವಲ್ಲ, ಅದನ್ನು ತೊಗೊಂಬೇಡಿ. ಅದನ್ನು ಬಿಟ್ಟು ಒಂಬತ್ತುವರೆಗೆ ಒಂದು ಡಾಟ್ ಇಟ್ಕೊಳ್ಳಿ. ಬಸ್ಟ್ ವಿಡ್ತನ್ನು ತೊಗೊಳ್ಳೋಣ. ಬಸ್ಟ್ ವಿಡ್ತ್ ಎಷ್ಟಿದೆ? ಏಳುವರೆ ಇದೆ. ಏಳುವರೆನ ಅರ್ಧ ಮಾಡಿದ್ರೆ ಮೂರು ಮುಕ್ಕಾಲು ಬರುತ್ತೆ. ಮೂರು ಮುಕ್ಕಾಲನ್ನ ಈ ಲೈನಿಂದ ಇಡಬೇಕು. ನೋಡಿ, ಇಲ್ಲಿಗೆ ಬರುತ್ತೆ.
ಇಲ್ಲಿಂದ ಒಂದು ಇಂಚು ಕೆಳಗಡೆ ತೊಗೊತೀವಿ. ಏನಕ್ಕೆ ಕೆಳಗಡೆ ತೊಗೊತೀವಿ ಅಂದರೆ ಇಲ್ಲಿಗೆ ತೊಗೊಂಡ್ರೆ ನಮಗೆ ಪಾಯಿಂಟ್ ಬಂದ್ಬಿಡುತ್ತೆ, ಅದಕ್ಕೆ ನಾವು ಸ್ವಲ್ಪ ಕೆಳಗಡೆ ಒಂದು ಇಂಚ್ಗೆ ತೊಗೊತೀವಿ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ವಿ. ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಒಂದು ಲೈನ್ ಎಳ್ಕೊಬೇಕು. ಹಿಂದೆಗಡೆ ಬ್ಯಾಕ್ದು ಮಾರ್ಕ್ ಮಾಡಿದ್ವಲ್ಲ, ಆ ಮಾರ್ಕ್ಗೆ ಒಂದು ಲೈನನ್ನು ಎಳ್ಕೊಳ್ಳಿ. ಲೈನಿಂದ ಎಳ್ಕೊಂಡ್ಮೇಲೆ ಇಲ್ಲಿಂದ ಒಂದು ಇಂಚನ್ನು ಮಾರ್ಕ್ ಮಾಡಬೇಕು. ನೋಡಿ, ಒಂದು ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಮುಕ್ಕಾಲು ಇಂಚ್ ಇರುತ್ತಲ್ಲ, ಮುಕ್ಕಾಲು ಇಂಚನ್ನು ಡಿವೈಡ್ ಮಾಡಬೇಕು. ಎಷ್ಟೆಷ್ಟು ಬರುತ್ತೆ ಅಂದರೆ
ಕಾಲಿಂಚ್ಗೆ ಒಂದು ಸ್ವಲ್ಪ ಜಾಸ್ತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ.
ಜಾಯಿನ್ ಮಾಡ್ಕೊಳ್ಳಿ. ಈ ಡಾಟ್ ಆಯಿತು. ಈ ಡಾಟನ್ನು ಇಡೋಣ. ಇಲ್ಲಿಂದ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಲೈನ್ ಎಳ್ಕೊಬೇಕು. ಈ ಡಾಟ್ ಎಷ್ಟು ಬರುತ್ತೆ ಅಂದರೆ ನಮ್ಮದು ಎದೆ ಸುತ್ತಳತೆ ಇದೆಯಲ್ಲ ಮೂವತ್ತೆಂಟು ಇಂಚು, ಮೂವತ್ತೆಂಟು ಇಂಚನ್ನು ವೇಸ್ಟ್ ರೌಂಡು ಸೊಂಟದ ಸುತ್ತಳತೆ ಇದೆಯಲ್ಲ ಅದರಿಂದ ಮೈನಸ್ ಮಾಡಬೇಕು. ಮೂವತ್ತೆಂಟನ್ನು ಮೂವತ್ತು ಇಂಚಿಂದ ಮೈನಸ್ ಮಾಡಿದ್ರೆ ನಮಗೆ ಎಂಟು ಇಂಚ್ ಬರುತ್ತೆ. ಎಂಟು ಇಂಚನ್ನು ಅರ್ಧ ಮಾಡಿದ್ರೆ ನಾಲ್ಕು ಇಂಚು, ನಾಲ್ಕು ಇಂಚನ್ನು ಮತ್ತೆ ಅರ್ಧ ಮಾಡಿದ್ರೆ ಎರಡು ಇಂಚ್ ಬರುತ್ತೆ. ಎರಡು ಇಂಚ್ ಈ ಕಡೆ ಹಾಗೆ ಎರಡು ಇಂಚ್ ಈ ಕಡೆ ಮಾರ್ಕ್ ಮಾಡ್ಕೊಬೇಕು. ಇಲ್ಲಿಂದನೂ ಮಾರ್ಕ್ ಮಾಡ್ಕೊಳ್ಳಿ ಎರಡು ಇಂಚು. ಎರಡು ಇಂಚ್ ಮಾರ್ಕ್ ಮಾಡಿಕೊಂಡು ಗೆರೆನ ಎಳ್ಕೊಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಇದನ್ನು ಮೆಷರ್ ಮಾಡ್ಕೊಳ್ಳಿ. ನಮಗೆ ನಾಲ್ಕು ಕಾಲು ಬರ್ತಾಯಿದೆ. ನಾಲ್ಕು ಕಾಲಿಗೆ ಇಲ್ಲಿಗೊಂದು ಮಾರ್ಕು, ಈ ಲೈನ್ ಮೇಲೆ ನಾಲ್ಕು ಕಾಲಿಗೆ ಒಂದು ಮಾರ್ಕು, ಎರಡನ್ನ ಜಾಯಿನ್ ಮಾಡಬೇಕು. ಈಗ ವೇಸ್ಟ್ ರೌಂಡನ್ನು ಇಟ್ಬಿಡೋಣ. ವೇಸ್ಟ್ ರೌಂಡ್ ಎಷ್ಟು ಅಂದರೆ ವೇಸ್ಟ್ ರೌಂಡು ಮೂವತ್ತು ಇಂಚಿದೆ. ಮೂವತ್ತನ್ನು ನಾಲ್ಕು ಭಾಗ ಮಾಡಿದ್ರೆ ಏಳುವರೆ ಬರುತ್ತೆ. ಇಲ್ಲಿಂದ ಏಳುವರೆ ತೊಗೊಬೇಕು. ಇಲ್ಲಿಗೆ ಏಳುವರೆ ಬರುತ್ತೆ. ಇದು ನಾಲ್ಕು ಇಂಚ್ ಇದೆಯಲ್ಲ, ಅದನ್ನು ಇಲ್ಲೇ ಸೇರಿಸ್ಬೇಕು. ನಾಲ್ಕು ಇಂಚ್ ಎಕ್ಸ್ಟ್ರಾ ಏನಕ್ಕೆ ಸೇರಿಸೋದು ಅಂದರೆ ಈ ಡಾಟು ಒಳಗಡೆ ಹೋಗುತ್ತೆ, ಅದಕ್ಕೋಸ್ಕರ ನಾಲ್ಕು ಇಂಚನ್ನ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀವಿ. ಇಲ್ಲಿಂದ ಸ್ಟಿಚಿಂಗಿಗೋಸ್ಕರ ಎಕ್ಸ್ಟ್ರಾ ಎರಡು ಇಂಚು ಮಾರ್ಕ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಜಾಯಿನ್ ಮಾಡಬೇಕು ಇವನ್ನ. ಇವೆರಡು ಜಾಯಿನ್ ಮಾಡಿದ್ಮೇಲೆ ಈ ಡಾಟನ್ನು ಮತ್ತು ಈ ಡಾಟನ್ನು ಇಡೋಣ. ಫಸ್ಟು ಈ ಡಾಟನ್ನು ಇಡೋಣ. ನೋಡಿ, ಇಲ್ಲಿ ಒಂದು ಇಂಚಿಗೆ ಹಿಂದಕ್ಕೆ ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿಂದ ಇಲ್ಲಿವರೆಗೂ ಒಂದು ಗೆರೆ ಹಾಕ್ಕೊಳ್ಳಿ.
ನಿಮಗೆ ಡಾಟು ಅರ್ಧ ಇಂಚ್ಗಿಂತ ಕಡಿಮೆ ಬೇಕು ಅಂದ್ರೂ ಇಡ್ಬೋದು, ಅಥವಾ ಅರ್ಧ ಅರ್ಧ ಇಂಚು ಆ ಕಡೆ ಅರ್ಧ ಈ ಕಡೆ ಅರ್ಧ ಮಾರ್ಕ್ ಮಾಡಿಕೊಂಡು ಕೂಡ ಇಡ್ಬೋದು. ನಾನಿಲ್ಲಿ ಅರ್ಧ ಇಂಚ್ ತೊಗೊತಾ ಇದ್ದೀನಿ. ಇವೆರಡನ್ನ ಜಾಯಿನ್ ಮಾಡೋಣ. ಈ ಡಾಟ್ ಆಯಿತು. ಈ ಡಾಟ್ ಆದಮೇಲೆ ನಾವು ಇಲ್ಲಿಂದ ಒಂದು ಇಂಚ್ಗೆ ಒಂದು ಮಾರ್ಕನ್ನು ತೊಗೊತೀವಿ. ನಿಮಗೆ ಶೇಪು ಜಾಸ್ತಿ ಬೇಕು ಅಂದರೆ ಒಂದು ಇಂಚಿಗೆ ತೊಗೊಳ್ಳಿ, ಅಥವಾ ಸ್ವಲ್ಪ ಶೇಪು ಕಡಿಮೆ ಇರಲಿ ಅಂದರೆ ಒಂದೂವರೆ ಇಂಚಿಗೆ ತೊಗೊಂಡ್ರೂ ನಡೆಯುತ್ತೆ. ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇದಕ್ಕೆ ಶೇಪ್ ಕೊಡಿ. ಕೆಳಗಡೆವರೆಗೂ ಶೇಪ್ ಕೊಡಬಾರ್ದು, ಇಲ್ಲಿ ಮೇಲ್ಗಡೆ ಬಂದಿದೆಯಲ್ಲ ಇಲ್ಲಿವರೆಗೆ ಶೇಪ್ ತೊಗೊಬೇಕು. ನೋಡಿ, ಈ ರೀತಿ ಶೇಪು ಕೊಡಬೇಕು. ಈ ಶೇಪ್ ಆಯಿತು. ಇವಾಗ ಈ ಡಾಟನ್ನು ಹೇಗಿಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಮಗೆ ಬ್ಯಾಕು ಎಂಟು ಇಂಚ್ ಬರ್ತಾ ಇದೆ. ನಾವು ಎರಡು ಇಂಚು ವೇಸ್ಟ್ ಬ್ಯಾಂಡನ್ನು ಇಡ್ತೀವಿ, ಅಂದರೆ ಸೊಂಟದ ಪಟ್ಟಿನ ಎರಡು ಇಂಚು ಇಡ್ತೀವಿ. ಉಳಿದಿರೋದು ನಮಗೆ ಅಲ್ಲಿ ಆರು ಇಂಚು ಉಳಿಯುತ್ತೆ. ಎಂಟರಲ್ಲಿ ಎರಡು ಇಂಚು ಹೋದರೆ ಆರು ಇಂಚು ಉಳಿಯುತ್ತೆ. ಆರು ಇಂಚಿಗೆ ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀವಿ. ಏನಕ್ಕೆ ಅಂದರೆ ಇಲ್ಲಿ ಡಾಟ್ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸ್ತಿದ್ದೀವಿ. ಆರೂವರೆ ಇಂಚು ಇಡ್ತಾ ಇದ್ದೀವಿ. ಆರೂವರೆಲಿ ಅರ್ಧ ಮೂರು ಕಾಲು, ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಅರ್ಧ ಇಂಚು ಎರಡು ಮಾರ್ಕ್ ಮಾಡಿಕೊಂಡು ಈ ಡಾಟನ್ನು ಹಾಕಬೇಕು. ಈ ಡಾಟು ಒಂದು ಇಂಚು ಈ ಕಡೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಆ ಲೈನ್ಗೆ ಇದನ್ನು ಎಳಿಬೇಕು. ನೋಡಿ, ಇವಾಗ ಡಾಟ್ ಲೈನು ಈ ರೀತಿ ಬರುತ್ತೆ. ನೀವು ಈ ಡಾಟ್ ಲೈನನ್ನು ಎಲ್ಲಿಗೆ ಬೇಕಾದರೂ ಶಿಫ್ಟ್ ಮಾಡ್ಕೊಬೋದು, ಕೆಳಗೆ ಬೇಕಾದರೂ ಶಿಫ್ಟ್ ಮಾಡ್ಬೋದು. ಇದನ್ನು ಪೂರ್ತಿ ಎಳಿಬೇಕು. ನೋಡಿ, ಈ ರೀತಿ ಪೂರ್ತಿ ಎಳ್ಕೊಬೇಕು. ಈ ಡಾಟ್ ಆದಮೇಲೆ ಇದನ್ನು ಮಾರ್ಕ್ ಮಾಡ್ಕೊಳ್ಳಿ. ಇದೆಲ್ಲ ಮಾರ್ಕ್ ಆದಮೇಲೆ ಈ ಲೈನು ಮತ್ತು ಈ ಲೈನನ್ನು ಜಾಯಿನ್ ಮಾಡಬೇಕು. ಈ ಲೈನನ್ನು ಜಾಯಿನ್ ಮಾಡಿ ಇದನ್ನು ಕಟ್ ಮಾಡಿಬಿಡಬೇಕು. ಕಟ್ ಮಾಡಲಿಲ್ಲ ಅಂದರೆ ನಾವು ಸ್ಟಿಚಿಂಗ್ ಮಾಡಿದಾಗ ನೆಕ್ ಬಿಡ್ತು ದೊಡ್ಡದಾಗ್ಬಿಡುತ್ತೆ, ಮತ್ತು ಈ ಈ ಪೀಸು ಮುಂದಕ್ಕೆ ಬರೋಕ್ಕೆ ಶುರುವಾಗುತ್ತೆ. ಆದ್ದರಿಂದ ಈ ಪೀಸನ್ನು ನಾವು ಕಟ್ ಮಾಡಿ ಹಾಕ್ಬಿಡ್ಬೇಕು. ಈಗ ಕಟ್ ಮಾಡಿ ತೋರಿಸ್ತೀನಿ. ಈ ಲೈನನ್ನು ಕಟ್ ಮಾಡಬಾರ್ದು, ಹಿಂದೆ ಲೈನ್ ಹಾಕಿದ್ವಲ್ಲ ಆ ಲೈನನ್ನು ಕಟ್ ಮಾಡಬೇಕು.
ವೇಸ್ಟ್ ಬ್ಯಾಂಡನ್ನು ಎರಡು ಇಂಚು ತೊಗೊತಾ ಇದ್ದೀವಿ. ಬ್ಯಾಕಲ್ಲೂ ಫೋಲ್ಡಿಂಗಿಗೆ ಬಿಟ್ಟಿರೋದ್ರಿಂದ ನಾವೇನು ಎಕ್ಸ್ಟ್ರಾ ತೊಗೊಳೋದು ಬೇಕಾಗಲ್ಲ. ನೋಡಿ, ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ಶೇಪನ್ನ ಇಡಬೇಕು. ಈ ಶೇಪನ್ನು ಇಡೋಕ್ಕೋಸ್ಕರ ಇಲ್ಲಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ಡಾಟ್ ಇದೆಯಲ್ಲ, ಡಾಟು ಸ್ಟಾರ್ಟಿಂಗದ್ದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮಾರ್ಕ್ ಹಾಕ್ಕೊಂಡು ಶೇಪನ್ನು ಕೊಡಬೇಕು. ಈ ರೀತಿ ಶೇಪ್ ಕೊಟ್ಮೇಲೆ ಈ ಡಾಟ್ ಇದೆಯಲ್ಲ, ಇದನ್ನು ಮೈನಸ್ ಮಾಡಬೇಕು. ಇದನ್ನು ಮೈನಸ್ ಹೇಗೆ ಮಾಡೋದು ಅಂದರೆ ಈ ಡಾಟ್ಗೆ ತೊಗೊಬೇಕು ನಾವು. ಈ ಡಾಟ್ಗೆ ಇಟ್ಕೊಂಡು ಸ್ಟಿಚಿಂಗ್ ಲೈನು ಮತ್ತು ಎಕ್ಸ್ಟ್ರಾ ಬಟ್ಟೆಗೆ ಇಷ್ಟನ್ನು ಮಾರ್ಕ್ ಮಾಡಬೇಕು. ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ವೋ ಈ ಎಂಡನ್ನು, ಈ ಡಾಟ್ ಎಂಡನ್ನು ಈ ಪಾಯಿಂಟ್ ಹತ್ರ ಇಡಬೇಕು. ಈ ಪಾಯಿಂಟ್ ಹತ್ರ ಇಟ್ಟು ನೋಡಿ, ಇದು ಸ್ಟಿಚಿಂಗ್ ಲೈನು, ಇದು ಕಟ್ಟಿಂಗ್ ಲೈನು. ಈ ರೀತಿ ಮಾಡ್ಕೊಂಡ್ಮೇಲೆ ಒಂದು ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇಲ್ಲೂ ಕಾಲು ಇಂಚಿಗೆ ಒಂದು ಲೈನ್ ಹಾಕ್ಕೊಳ್ಳಿ. ನಾವು ಈ ಡಾಟ್ ಹಿಡಿದ್ಮೇಲೆ ವೇಸ್ಟ್ ಬ್ಯಾಂಡ್ ಹತ್ರ ಸ್ವಲ್ಪ ಮುಂದೆ ಬಂದ್ಬಿಡುತ್ತೆ. ಈ ಡಾಟ್ ಹಿಡಿದಿದ ತಕ್ಷಣ ವೇಸ್ಟ್ ಬ್ಯಾಂಡ್ ಹತ್ರ ಮುಂದೆ ಬರುತ್ತೆ. ಅದಕ್ಕೆ ಕಾಲು ಇಂಚು ಹಿಂದೆ ಹೋಗಿ ಒಂದು ಲೈನನ್ನು ಹಾಕಬೇಕು. ನೋಡಿ, ಈ ರೀತಿ ಲೈನನ್ನು ಹಾಕಬೇಕು. ಇದು ನಮ್ಮ ವೇಸ್ಟ್ ಬ್ಯಾಂಡ್ ಮಾರ್ಕಿಂಗ್ ಆಯಿತು. ಈ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ. ನಮ್ಮ ವೇಸ್ಟ್ ಬ್ಯಾಂಡು ನೋಡಿ ಇಟ್ಟು ತೋರಿಸ್ತಾ ಇದ್ದೀನಿ. ಇದು ಡಾಟ್ ಒಳಗಡೆ ಹೋಗುತ್ತೆ, ಕರೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಇದು ಬ್ಯಾಕು ಈ ಥರ ಲೈನ್ ಹಾಕಿದ್ದೀನಿ. ಈ ಥರ ಲೈನ್ ಏನಕ್ಕೆ ಹಾಕಿರೋದು ಅಂದರೆ ಬಟ್ಟೆಯ ವಿಡ್ತ್ ವೈಸು ಲೆಂತ್ ವೈಸನ್ನು ತೋರಿಸುತ್ತಿದ್ದು. ಇದು ಲೆಂತಾಗೆ ಇಟ್ಕೊಂಡು ಬಟ್ಟೆನ ಕಟ್ ಮಾಡಬೇಕು ಅಂತ. ಇದರಲ್ಲೂ ಅದೇ ರೀತಿ ಮಾರ್ಕ್ ಹಾಕಿದ್ದೀನಿ. ಲೆಂತ್ ವೈಸ್ ಬಟ್ಟೆನೇ ಇಟ್ಕೊಂಡು ಕಟ್ ಮಾಡಬೇಕು, ಈ ರೀತಿ ವಿಡ್ತ್ ವೈಸ್ ಇಟ್ಕೊಂಡು ಕಟ್ ಮಾಡಬಾರ್ದು. ಹಾಗೆ ಇಲ್ಲಿ ಫೋಲ್ಡಿಂಗ್ ಲೈನ್ ಹಾಕಿದ್ದೀನಿ. ಈ ಪೇಪರ್ ಪ್ಯಾಟರ್ನ್ ಇಟ್ಕೊಂಡು ಕಟ್ ಮಾಡಬೇಕು ಅಂದರೆ ಇಲ್ಲಿ ಫೋಲ್ಡಿಂಗ್ ಬರಬೇಕು ಅಂತ, ಈ ಲೈನಲ್ಲಿ ಫೋಲ್ಡಿಂಗ್ ಇರಬೇಕು ಬಟ್ಟೆ ಅಂತ ಫೋಲ್ಡಿಂಗ್ ಲೈನ್ ಹಾಕಿದ್ದೀನಿ. ಈ ವೇಸ್ಟ್ ಬ್ಯಾಂಡಲ್ಲಿ ಈ ರೀತಿ ಲೈನ್ ಹಾಕ್ತೀನಿ. ಬ್ಯಾಂಡನ್ನು ನಾವು ಇದೇ ರೀತಿ ಇಟ್ಕೊಂಡು ಕಟ್ ಮಾಡಬೇಕು, ಈ ರೀತಿ ಇಟ್ಕೊಂಡು ಕಟ್ ಮಾಡಬಾರ್ದು, ಈ ರೀತಿ ಕಟ್ ಮಾಡಬೇಕು. ಇವನ್ನೆಲ್ಲ ಮುಂದೆ ಯಾವಾಗಾದರೂ ವಿವರಿಸ್ತೀನಿ. ಹಾಗೆಯೇ ಇದ್ರ ಮೇಲೆ ಅಳತೆ ಬರೆದಿಟ್ಕೊಂಡಿದ್ದೀನಿ. ಇದೇನಕ್ಕೆ ಬರೆದಿಟ್ಕೊಂಡಿದ್ದೀನಿ ಅಂದರೆ ಮುಂದೆ ಇದೇ ಅಳತೆಯ ಬ್ಲೌಸನ್ನು ಹೊಲಿಬೇಕಾದ್ರೆ ಇದೇ ಪೇಪರ್ ಪ್ಯಾಟರ್ನ ಉಪಯೋಗಿಸ್ಕೊಂಡು ಕಟಿಂಗ್ ಮಾಡ್ಕೊಬೋದು. ಇದರಿಂದ ಟೈಮು ಸೇವ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.